ಹೆಲೋ ಫ್ರೆಂಡ್ಸ್, ನಾವಿವತ್ತು ದುರ್ಗಾದೇವಿ ದೇವಾಲಯಕ್ಕೆ ಹೋಗ್ತಾ ಇದ್ದೀವಿ. ಈ ದುರ್ಗಾದೇವಿ ದೇವಾಲಯವು ಬುರುಜುಗಳಿರುವ ಕೋಟೆ ಗೋಡೆಯಿಂದ ಆವೃತವಾದ ಈ ದೇವಾಲಯ ಸಮುಚ್ಚಯವನ್ನು ದುರ್ಗಾ ಕೋಟೆ ಅಥವಾ ಗಟ್ಟಿಕೋಟೆ ಎಂದು ಕರೆಯುತ್ತಾರೆ. ಇದನ್ನು ಶ್ರೀ ಕೃಷ್ಣದೇವರಾಯರು ಕಟ್ಟಿಸಿದರು. ಅಲ್ಲಿ ವಿಜಯನಗರ ಕಾಲಕ್ಕಿಂತಲೂ ಪುರಾತನವಾದ ದುರ್ಗೆಯ ಗುಡಿಯೊಂದಿದೆ. ವಿಜಯನಗರದ ಸಂಪತ್ತನ್ನು ಇಲ್ಲಿಡಲಾಗುತ್ತಿತ್ತು ಎಂದು ನಂಬಲಾಗುತ್ತದೆ. ಕೋಟೆಯ ಮುಂದೆ ಆನೆಗುಂದಿಯ ರಾಜವಂಶಸ್ಥರ ಸಮಾಧಿ ಸ್ಮಾರಕಗಳು ಇವೆ. ಈ ಕೋಟೆಯ ಭಿತ್ತಿಯಲ್ಲಿ ಸೂರ್ಯ, ಚಂದ್ರ, ಹಾವು, ಮೊಲ ಮುಂತಾದ ಉಬ್ಬುಗಳನ್ನು ಕೆತ್ತಲಾಗಿದೆ. ಬಹುಶಃ ಇವು ಕೋಟೆಯ ಭದ್ರತೆಯನ್ನು ಸೂಚಿಸುತ್ತಿರಬಹುದು. ಕೋಟೆಯ ಪಶ್ಚಿಮ ದಿಕ್ಕಿಗೆ ಸ್ವಲ್ಪ ದೂರದಲ್ಲಿ ಬೃಹತ್ ಬಂಡೆಗಳ ನಡುವೆ ಗವಿಯೊಂದಿದ್ದು, ಇದು ಕಿಷ್ಕಿಂಧೆಯ ಬಲಶಾಲಿ ರಾಜ ವಾಲಿಯ ವಾಸಸ್ಥಾನವಾದ ವಾಲಿ ಕಿಲಾ ಎಂದು ಹೇಳಲಾಗುತ್ತದೆ. ಇದರ ಸಮೀಪದಲ್ಲೇ ಒಂದು ಪವಿತ್ರವಾದ ಬಾವಿ ಇದ್ದು, ಈ ಬಾವಿಗೆ ರಾತ್ರಿಯ ವೇಳೆ ದೇವಕನ್ಯೆಯರು ಭೇಟಿ ನೀಡಿ ಜಲಕ್ರೀಡೆಯಾಡುತ್ತಾರೆ ಎಂಬ ನಂಬಿಕೆ ಇದೆ. ದುರ್ಗಾಕೋಟೆಯ ಸಮುಚ್ಚಯದಲ್ಲಿ ಚಿಕ್ಕ ಗಣೇಶನ ಗುಡಿಗಳು ಮತ್ತು ಹಾವಿನ ಹುತ್ತಗಳಿವೆ. ದಸರಾ ಹಬ್ಬವನ್ನು ಇಲ್ಲಿ ಇಂದಿಗೂ ಸಂಭ್ರಮದಿಂದ ಆಚರಿಸಲಾಗುತ್ತಿತ್ತು. ಸುತ್ತಮುತ್ತಲಿನ ಹಳ್ಳಿಗಳ, ಪಟ್ಟಣಗಳ ವಿವಿಧ ಸಮುದಾಯಗಳ ಜನರು ಭಾಗವಹಿಸುತ್ತಾರೆ. ದುರ್ಗಾ ಕೋಟೆಯ ಪಶ್ಚಿಮ ಭಾಗದಿಂದ ಪಂಪಾ ಸರೋವರದ ವಿಹಂಗಮ ನೋಟವನ್ನು ಕಾಣಬಹುದು. ಈಗ ನೀವು ದೃಶ್ಯದಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಇದು ವಾಲಿ ವಾಲಿ ಗುಹೆಗೆ ಹೋಗುವ ದಾರಿ. ಆಮೇಲೆ ಈ ಈ ಈ ದೃಶ್ಯ ಏನು ಕಾಣ್ತಾ ಇದ್ದೀರಲ್ಲ, ಈ ದೃಶ್ಯ ಬಂದ್ಬಿಟ್ಟು ನಾನು ಆಗಲೇ ಹೇಳಿದ್ನಲ್ಲ, ಇಲ್ಲಿ ದೇವಕನ್ಯೆಯರು ಬಂದು ಇಲ್ಲಿ ಜಲಕ್ರೀಡೆ ಆಡುವಂತಹ ಜಾಗ. ಸೊ ಈ ಜಾಗ ಅಂತೂ ಅದ್ಭುತವಾಗಿದೆ. ಅದಾದಮೇಲೆ ನಾವು ನೆಕ್ಸ್ಟು ಹೋಗೋದು ಶ್ರೀ ಒಂದು ಪುಟ್ಟ ವಿನಾಯಕನ ಗುಡಿ ಇದೆ ಇಲ್ಲಿ. ಆ ವಿನಾಯಕನ ಮೂರ್ತಿ ಯಾವ ರೀತಿ ಅಂತಂದರೆ, ನೀವು ನೋಡಿದ ತಕ್ಷಣ ನಿಮಗೆ ಆ ಒಂದು ಮನಸ್ಸಲ್ಲಿ ಒಂದು ಸಂತೋಷ, ನೆಮ್ಮದಿ ತರುವಂತಹ ಯೋಚನೆ ಬರುತ್ತೆ. ಅದೇ ರೀತಿ ಈಗ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ನವಗ್ರಹಗಳು ಸಹ ಇವೆ. ಅದಾದ ಮೇಲೆ ಮುಂದೆ ಒಂದು ವಾಲಿ ಗುಹೆ ಇದೆ. ಆ ವಾಲಿ ಗುಹೆಯನ್ನು ಯಾವ ರೀತಿ ಇದೆ ಅನ್ನೋದನ್ನು ನಾನು ಮುಂದೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸಿ ಕೊಡ್ತೀನಿ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದು ಗಣೇಶನ ಗುಡಿ ಮತ್ತು ಶ್ರೀ ರಾಮ್ ಆಂಜನೇಯನ ಗುಡಿ. ಈಗ ನೀವು ನೋಡ್ತಾ ಇರುವಂತಹ ವಿಹಂಗಮ ನೋಟ ಶ್ರೀ ಆಂಜನೇಯ ಗುಡಿಯ ಮುಂದಿನ ನೋಟ. ಹಾಗೆ ಈ ಮಾಹಿತಿ ಇಷ್ಟವಾದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು, ಮತ್ತೆ ಸಿಗೋಣ.